ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದೊಂದು ನಿಮಗೆ ಮೋಟಿವೇಶನ್ ವಿಡಿಯೋ. ಎಲ್ಲರೂ ಕೂಡ ನನಗೆ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಆದಷ್ಟು ನಿಮಗೆ ಒಂದು 9 ಜನ 11 ಜನಕ್ಕೆ ಶೇರ್ನ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನಿಮಗೆ 786 ಅನ್ನೋ ನೋಟ್ ಸಿಕ್ಕಿದೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ನನ್ನ ಹತ್ರ ಇದೆ ನೋಟ್, ಎಷ್ಟಿದೆ ಏನು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಮಿಸ್ ಮಾಡಬೇಡಿ. ಎಷ್ಟು ಜನ ಹತ್ರ ಈ ನೋಟ್ಗಳಿದೆ ಅನ್ನೋದನ್ನ ನಾನು ತಿಳ್ಕೊಬೇಕು ಅನ್ನೋ ಆಸೆ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಷ್ಟು ಜನ ಹತ್ರ ಇದೆ ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ನೋಡೋದ. ಎಷ್ಟೋ ಜನ ನನಗೆ ಕಮೆಂಟಲ್ಲಿ ಹೇಳಿದರು, ಈ ನೋಟ್ ನನ್ನ ಹತ್ರ ಇದೆ ಸಿಸ್ಟರ್, 78 ಅನ್ನೋ ನೋಟ್ ಇದೆ, ಅದನ್ನು ಏನು ಮಾಡಬೇಕು, ಕೊಟ್ಬಿಡ್ಲಾ ಬೇರೆ ಯಾರಿಗಾದರೂ, ನನ್ನ ಹತ್ರ ತುಂಬ ನೋಟ್ಗಳಿದೆ, ಒಂದು 5 ಇದೆ 10 ಇದೆ, ಅಷ್ಟೊಂದು ನೋಟ್ಗಳು ನನ್ನ ಹತ್ರ ಸೇರಿಸ್ಕೊಂಡಿದ್ದೀನಿ, ಏನು ಮಾಡಬೇಕು, ಕೊಟ್ಬಿಡ್ಲಾ ಅಂತೆಲ್ಲ ಕೇಳ್ತಾಯಿದ್ರಿ. ಇದು ಬಂದು ನಿಮಗೆ ಸಿಕ್ಕಿದೆ ಅಂದರೆ ನಿಮ್ಮಂಥ ಅದೃಷ್ಟವಂತರು ಯಾರೂ ಇಲ್ಲ. ಹಾಗಾಗಿ ಯಾರಿಗೂ ಕೂಡ ಕೊಡೋಕ್ಕೆ ಹೋಗಬೇಡಿ, ನೀವೇ ಇಟ್ಕೊಳ್ಳಿ. ಹಾಗೆಯೇ ಯಾರಿಗೂ ಕೂಡ ಕೊಡೋಕ್ಕೆ ಹೋಗಬೇಡಿ, ಸರಿನಾ? ಈ ನೋಟು ತುಂಬ ಅದೃಷ್ಟವಂತವ್ರಿಗೆ ಸಿಗೋದು. ಈ ನೋಟು ಅಂದರೆ ಅದೃಷ್ಟ ಇದೆ, ನನಗೆ ಸಿಕ್ಕಿದೆ ಅಂದ ತಕ್ಷಣ ನಿಮಗೆ ತನಗೆ ತಾನಾಗಿ ಎಲ್ಲನೂ ದೊರಕಿ ಬರುತ್ತೆ ಅಂದರೆ ಖಂಡಿತ ಅದು ಸುಳ್ಳು. ಅದು ಅಂದರೆ ನಮಗೇನು ಹೇಳೋದು, ಇವಾಗ ಏನೋ ಒಂದು ಚಾನ್ಸ್ ಸಿಕ್ಕಿರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ ಅಲ್ವಾ? ಸುಮ್ಮನೆ ಇವಾಗ ನೋಟ್ ಸಿಕ್ಕಿದೆ, ನಾನು ಕುಂತಿದ್ದ ಜಾಗದಲ್ಲೇ ನಾನು ಲಕ್ಷಾಧೀಶ್ವರ ಆಗಬೇಕು, ಕೋಟ್ಯಾಧೀಶ್ವರ ಆಗಬೇಕು ಅಂತ ಅಂದರೆ ಅದು ಖಂಡಿತ ಆಗೋದಿಲ್ಲ. ಅದಕ್ಕೆ ಶ್ರಮ ಕೂಡ ನಾವು ಪಡಬೇಕಾಗುತ್ತೆ. ಆದರೆ ಚಾನ್ಸ್ ಅನ್ನೋದು, ಲಕ್ ಅನ್ನೋದು ಒಂದು ಸತಿ ನಮಗೆ ಸಿಗುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಯಾವ ಥರ ಯೂಸ್ ಮಾಡ್ಕೋಬೇಕು ಅಂದರೆ, ಅದರಿಂದ ನಾವು ಹಣದಿಂದ ಏನಾದರೂ ಸಂಪಾದನೆ ಮಾಡಬೇಕು, ಏನಾದರೂ ಮುನ್ನುಗ್ಗಬೇಕು ಅಂತ ಮನೇಲಿ ಕೂತ್ಕೊಂಡು ಏನೋ ಒಂದು ಸಂಪಾದನೆ ಮಾಡೋಕ್ಕೆ ಐಡಿಯಾನ ಮಾಡಬೇಕು. ನಮಗೆ ಇಲ್ಲ, ಕೆಲಸ ಇಲ್ಲ, ನಮ್ಮ ಮನೇಲಿ ಕಷ್ಟ ಇದೆ, ತುಂಬಾ ಕಷ್ಟ ಇದೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಕೆಲವೊಂದು ಜನ ಹಾಗೇ ಅಂದ್ಕೊಂಡಿರ್ತೀರಲ್ವಾ? ಆ ಥರ ಯಾವತ್ತೂ ಕೂಡ ಅಂದ್ಕೋಬಾರ್ದು. ಆ ಅಂದ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅದೇ ಥರ ರೀತಿ ಆಗುತ್ತೆ ನಮಗೆ. ಯಾವಾಗಲೂ ನಮಗೆ ದೇವ್ರು ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ, ನಮ್ಮ ಮನೇಲಿ ಯಾಕೆ ಇಷ್ಟು ಕಷ್ಟ ಇದೆ, ನಮ್ಮ ಮನೇಲಿ ಬೇಳೆ ಇಲ್ಲ, ಅಕ್ಕಿ ಇಲ್ಲ, ಏನೋ ಒಂದು ಸಾಮಾನುಗಳಿಲ್ಲ ಅಂತ ಅಂದ್ಕೊಂಡು ಇಲ್ಲ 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 ಅಂತ ಅಂದ್ಕೊಂಡಿದ್ರೆ ಅದು ಇಲ್ಲ ಅನ್ನೋ ರೀತಿಯೇ ಆಗೋಗುತ್ತೆ. ಏನೇ ಒಂದು ನಮ್ಮನೇಲಿ ಆಗಬೇಕು ಅಂದರೂ ಕೂಡ ನೀವು ನಾನು ರಿಚ್ ಆಗಿದ್ದೀನಿ, ನನ್ನ ಹತ್ರ ದುಡ್ಡಿದೆ, ನಾನು ತುಂಬ ಸಂಪಾದನೆ ಮಾಡ್ತೀನಿ, ಆ ಥರ ನಮ್ಮ ಮೈಂಡಲ್ಲಿರಬೇಕು, ಸರಿನಾ? ಯಾವುದು ಕೂಡ ನೆಗೆಟಿವ್ ಆಗಿ ಏನೂ ಕೂಡ ಯೋಚನೆ ಮಾಡಬಾರ್ದು, ಎಲ್ಲನೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಏನೋ ಒಂದು ಕಷ್ಟ ಬಂದಿದೆ, ಬಂದ ತಕ್ಷಣ ನೀವು ಏನು ಮಾಡ್ತೀರಾ ಅಂದರೆ, ನನ್ನ ಕಷ್ಟ ಬಂದುಬಿಟ್ಟಿದೆ, ನನ್ನ ಲೈಫೇ ಇಷ್ಟು ಹಾಗೆ ಹೋಯ್ತು, ನನ್ನ ಲೈಫು ಇನ್ನು ಮುಂದೆ ಏನೂ ಕೂಡ ಇಲ್ಲ ಅಂತ ಅನ್ಕೋತೀರಾ. ಅದನ್ನೇ ನೀವು ಒಂದು ವಾರ, 15 ದಿನ, ಒಂದು ತಿಂಗಳು ಬಿಟ್ಟು ಆ ನೋವಾಗಿರೋ ಇದನ್ನು ನೆನೆಸ್ಕೋತೀರಾ ನೀವು. ಆವಾಗ ನಿಮ್ಗನ್ಸುತ್ತೆ, ಏ ಇಷ್ಟೇ ನಾನು ನೋವಾಗಿದ್ದು, ಇದಕ್ಕೆ ನಾನು ಯಾಕೆ ಅಳ್ತಾ ಇದ್ದೆ, ಇದಕ್ಕೆ ನಾನೇನಕ್ಕೆ ಕೆಲಸ ಬಿಟ್ಟೆ, ಇದಕ್ಕೆ ನಾನು ಯಾಕೆ ಬೇಜಾರು ಮಾಡ್ಕೊಂಡು ಮನೇಲೇ ಕೂತಿದ್ದೆ, ಇದನ್ನು ಈ ಥರ ಚಿಟಿಕೆ ಹೊಡೋ ಅಷ್ಟರಲ್ಲಿ ನಾವು ಸಾಲ್ವ್ ಮಾಡ್ಕೋಬೋದಾಗಿತ್ತಲ್ಲ, ಈ ಥರ ಮಾಡಬಾರ್ದು, ನಾವೇನಕ್ಕೆ ಹೆದರ್ಬೇಕು ಅನ್ನೋ ಮೈಂಡಲ್ಲಿ ನಿಮಗೆ ಬರುತ್ತೆ ಅಲ್ವಾ. ಆ ಥರನೇ ಕೂಡ ಯಾವುದೇ ಒಂದು ಕಷ್ಟ ಇರಲಿ, ಯಾವುದೇ ಒಂದು, ಅದು ಎಲ್ಲರಿಗೂ ಒಂದೊಂದು ಕಾಲ ಬಂದೇ ಬರುತ್ತೆ. ಹುಟ್ಟಿದಾಗಲೇ ಯಾರೂ ಕೂಡ ಶ್ರೀಮಂತರಾಗಿ ಹುಟ್ಟಲ್ಲ, ಯಾರೋ ಒಬ್ಬರು ಅಲ್ವಾ, ಯಾರೋ ಒಬ್ಬರು ಅಪ್ಪನ ದುಡ್ಡಲ್ಲಿ ಶ್ರೀಮಂತರಾಗಿರ್ತಾರೆ ಹೊರತು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಅದು ಬಿಟ್ಟು ಹುಟ್ಟಾಗಲೇ ಯಾರೂ ಕೂಡ ಶ್ರೀಮಂತರಾಗಲ್ಲ. ಅದನ್ನು ನಾವು ಎಷ್ಟು ಯೂಸ್ ಮಾಡ್ಕೋತೀವಿ, ಬುದ್ಧಿ ಉಪಯೋಗಿಸ್ಕೊಂಡು ನಾವು ಎಷ್ಟು ಮನಿ ಸೇವಿಂಗ್ನ ಮಾಡಿಕೊಂಡು ಯಾವುದ್ರ ಮೇಲೆ ಇನ್ವೆಸ್ಟಿಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ಯಾರೂ ಕೂಡ ನೀವು ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಕಾರಿಲ್ಲ, ನನ್ನ ಹತ್ರ ಮನೆ ಇಲ್ಲ ಅಂದ್ಕೊಂಡು ಅದನ್ನೇ ಕೊರಗ್ತಾ ಇರಬೇಡಿ, ಸರಿನಾ? ಅದನ್ನು ಮಾಡೋದು ಹೇಗೆ? ಇವಾಗ ನಾವು ದುಡ್ಡನ್ನು ಮಾಡೋದು ಹೇಗೆ? ಈಗ ಮನೆ ಕಟ್ಟೋಕ್ಕೆ ದುಡ್ಡು ಬೇಕಲ್ವಾ, ದುಡ್ಡನ್ನು ಸಂಪಾದನೆ ಮಾಡೋದು ಹೇಗೆ? ನಾನು ಕಾರ್ ತೊಗೋಬೇಕು, ಬೇರೆ ಯಾರೋ ಕಾರ್ ತೊಗೊಂಡ್ರು ನನಗೂ ಕೂಡ ಬೇಕು, ಆದರೆ ಕಾರಿಲ್ಲ, ಅವನಿಗೆ ಅದೃಷ್ಟ ಚೆನ್ನಾಗಿದೆ, ನನಗೆ ಮಾತ್ರ ಅದೃಷ್ಟ ಇಲ್ಲ ಅಂತೆಲ್ಲ ಹೇಳ್ತೀರಲ್ವಾ. ಹೋ, ಅವನಿಗೇನು ಅದೃಷ್ಟ ಚೆನ್ನಾಗಿದೆ, ನಮ್ಮ ಥರ ಏನು ಬಿಕಾರಿಗಳವರು, ಅವ್ನು ತೊಗೊಂಡು ಅವನ ಅದೃಷ್ಟ ಚೆನ್ನಾಗಿದೆ ಅಂತೆಲ್ಲ ಮಾತಾಡ್ತೀವಿ. ಆದರೆ ಅದೃಷ್ಟ ಹಣೆ ಬರನೇ ಒಂದೊಂದು ಟೈಮಲ್ಲಿ ನಮ್ಮ ಹಣೆಯಲ್ಲಿ ಬರ್ದಿರೋ ಹಣೆ ಬರನೇ ಚೇಂಜ್ ಮಾಡ್ಕೋಬೋದಂತೆ. ಹಾಗಾಗಿ ನಾವು ನಮ್ಮನ್ನು ನಮ್ಮ ಲೈಫಲ್ಲಿ ಚೇಂಜ್ ಮಾಡ್ಕೊಳಕ್ಕಾಗಲ್ವಾ? ಖಂಡಿತವಾಗ್ಲೂ ಆಗುತ್ತೆ. ಎಲ್ಲನೂ ಕೂಡ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಯಾವುದು ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನು ಯಾವತ್ತೂ ಕೂಡ ನೀವು ನನ್ನ ಜೊತೆ ಕಮೆಂಟಲ್ಲಿ ಮಾಡಬೇಕೆ 786, I am rich, I am ಏನೋ ಒಂದು ನಿಮಗೆ ಏನು ಪಾಸಿಟಿವ್ ಅನಿಸುತ್ತೆ ಅದನ್ನು ಬರೀರಿ. ಹಾಗಾಗಿ ನಿಮಗೆ ಏನೂ ಕೂಡ ನೆಗೆಟಿವ್ ಆಗಲ್ಲ ನಿಮ್ಮ ಮನೇಲಿ, ಸರಿನಾ? ಅದಾದಮೇಲೆ 786 ಬಗ್ಗೆ ನಾನು ಹೇಳ್ತಾ ಇದ್ದೆ. 786 ನೋಟ್ ನಿಮಗೆ ಸಿಕ್ಕಿದೆಯಲ್ಲ, ತುಂಬಾ ಅದೃಷ್ಟವಂತರು. ನಾನೇ ಇಷ್ಟೊಂದೆಲ್ಲ ನಾನು ಯಾವ ಕಡೆ ಅಂದರೂ ಒಂದಲ್ಲ ಒಂದು ಕಡೆ ಸಂಪಾದನೆ ಮಾಡ್ತಿದ್ದೀನಿ, ಇದುವರೆಗೂ ನನಗೆ ಒಂದು ನೋಟು ಕೂಡ ಸಿಕ್ಕಿಲ್ಲ ನನಗೆ. ನಂಬ್ತೀರಾ ನೀವು? 786 ಅನ್ನೋ ನೋಟು ನನಗೆ ಸಿಕ್ಕಿಲ್ಲ. ದಿನಾ ನಮ್ಮ ಮನೇಲಿ ಬೇರೆ ಕಡೆಯಿಂದ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಾರೆ, ಹೊರಗಡೆ ಕೆಲಸ ಮಾಡ್ಕೊ ಬರ್ತಾರೆ, ಆದರೂ ಕೂಡ ನನಗೆ ಸಿಕ್ಕಿಲ್ಲ. ಆ ಅದೃಷ್ಟ ಇನ್ನೂ ಕೂಡ ನನಗೆ ಬಂದಿಲ್ಲ. ನಿಮಗೆ ಆ ಅದೃಷ್ಟ ಸಿಕ್ಕಿದೆ ಅಂದರೆ ಅದು ಜೋಪಾನ ಮಾಡಿ ಇಟ್ಕೊಳ್ಳಿ. ಯಾವ ಥರ ಇಟ್ಕೋತೀರಾ ಅಂದರೆ, ನೀವು ಯಾವಾಗಲೂ ಹಣ ಸೇವಿಂಗ್ ಎಲ್ಲಿ ಮಾಡ್ತೀರಾ ನೀವು ಅನ್ನೋದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ, ಇಲ್ಲ ಒಂದು ವೈಟ್ ಕಲರ್ ಪರ್ಸಲ್ಲಿ ಹಾಕಿಟ್ಕೊಳ್ಳಿ. ನೀವು ಹಾಕಿಟ್ಕೊಳ್ಳೋದ್ರಿಂದ ಅದರ ಪಾಸಿಟಿವ್ ನಿಮಗೆ ಜಾಸ್ತಿ ಆಗುತ್ತೆ. ನೆಗೆಟಿವ್ ಕಾರಣಕ್ಕೆ ನೀವು ಯಾವುದೇ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಲ್ಲ ಅಂದರೆ ಕಬ್ಬಿಣದ ಡಬ್ಬದಲ್ಲಿ ಆ ಥರ ಹಾಕೋಕೆ ಇಡೋಕ್ಕೆ ಹೋಗಬೇಡಿ. ಅದೊಂದು ವೈಟ್ ಪರ್ಸಲ್ಲಿ ಇಲ್ಲ ರೆಡ್ ಕಲರ್ ಪರ್ಸಲ್ಲಿ ಹಾಕಿ ಒಂದು 3 ಲವಂಗ, ಒಂದು 2 ಏಲಕ್ಕಿ, ಒಂದು ಎಲೆ ಮತ್ತು 11 ರೂಪಾಯಿ ಕಾಯಿನ್ನ ಹಾಕಿ ನೀವು ಅದ್ರ ಜೊತೆ ಇಟ್ಟರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದು ನಿಮ್ಮ ಆದಷ್ಟು ಬೇಗ ಯಾವ ಕಡೆಯಿಂದಾದರೂ ಲಕ್ ಅನ್ನೋದು ನಿಮಗೆ ಬರುತ್ತೆ, ಸರಿನಾ? ಯಾವ ಮೂಲಕ ನೀವು ಅಂದ್ಕೊಂಡೇ ಇರಲ್ಲ ಈ ಕಡೆಯಿಂದ ನನಗೆ ಲಕ್ ಬರುತ್ತೆ ಅಂತ, ಆ ಕಡೆಯಿಂದ ಆ ಥರ ಲಕ್ ನಿಮಗೆ ಚೇಂಜ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅದು ಲಕ್ ಬಂದಿದೆಯಪ್ಪ, ಅದರಲ್ಲಿ ಅರ್ಧ ಮನ್ಸು ಮಾಡಿಕೊಂಡು ನೀವು ಇವಾಗ ಎಲ್ಲೋ ಒಂದು ಕಡೆ ನಮಗೆ ಜಾಸ್ತಿ ಪೇಮೆಂಟ್ ಇರೋ ಕೆಲಸ ಸಿಕ್ಬಿಡ್ತು ಅನ್ನಿ, ಆವಾಗ ನೀವು ಅರ್ಧ ಮನ್ಸು ಮಾಡ್ಬೋದು, ಓ ಈ ಕೆಲಸ ಏನಕ್ಕೆ ಸಿಕ್ತು ನನಗೆ, ಹೋಗ್ಲಾ ಬೇಡವಾ, ಈಗ ಬೆಂಗಳೂರಲ್ಲಿ ಕೆಲಸ ಇದೆ ಅಲ್ಲೋಗಿ ಮಾಡಬೇಕಾ ಬೇಡವಾ, ನಮ್ಮೂರು ಬಿಟ್ಟು ಅಲ್ಲಿಗೆ ಹೋಗ್ಬೇಕಾ ಬೇಡವಾ, ಆ ಥರ ಮನಸ್ಸನ್ನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಒಂದು ಒಳ್ಳೆ ಕೆಲಸ ಆಗಿದೆ, ಒಂದು ಕಡೆಯಿಂದ ಲಕ್ ಬಂದಿದೆ ಅಂದರೆ ಯೋಚನೆ ಮಾಡ್ದಂತೆ ನೀವು ಮುನ್ನೋಗಬೇಕು. ಯಾವುದೇ ರೀತಿಲಿ ನೀವು ಸಂಪಾದನೆ ಮಾಡಿ ನೀವು ಒಂದು ಏನು ಹೇಳೋದು ಅಚೀವ್ಮೆಂಟ್ ಮಾಡಬೇಕು ನಿಮ್ಮ ಜೀವನದಲ್ಲಿ. ಸುಮ್ಮನೆ ಕೂತ್ಕೊಂಡು ಈಗ ನನ್ನ ಹತ್ರ ಅದೃಷ್ಟ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಕಾರಿಲ್ಲ, ನನ್ನ ಹತ್ರ ಮನೆ ಇಲ್ಲ, ಆ ಥರ ಹೇಳ್ತಾ ಹೋದರೆ ಎಲ್ಲನೂ ಕೂಡ ಇಲ್ಲ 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 ಅಂತ ಜೀವನನೇ ಇಲ್ಲ ಅಂದಂಗೆ ಆಗೋಗುತ್ತೆ ಅಲ್ವಾ? ನಮ್ಮ ಜೀವನನೇ ಇಲ್ಲ ಆಗೋ ಅನ್ನೋ ಹಾಗೆ ಆಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತೀನಿ, ಯಾವುದೂ ಕೂಡ ಇಲ್ಲ ಅಂದೇನೆ ನಾನು ಮುಂದೆ ಏನು ಸಾಧಿಸಬೇಕು, ಏನು ಮಾಡಬೇಕು, ದುಡ್ಡನ್ನು ಹೇಗೆ ಮಾಡಬೇಕು, ದುಡ್ಡು ಮಾಡಿರೋದನ್ನ ನಾವು ಹೇಗೆ savings ಮಾಡಬೇಕು, savings ಮಾಡಿರೋದನ್ನ ನಾವು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದನ್ನ ನೀವು ಕಲಿತಾ ಹೋಗಬೇಕು. ಆವಾಗ ಮಾತ್ರ ನೀವು ರಿಚ್ ಆಗೋಕ್ಕೆ ಸಾಧ್ಯ, ಶ್ರೀಮಂತರಾಗೋಕ್ಕೆ ಸಾಧ್ಯ. ಎಷ್ಟೋ ಜನನ ನೋಡಿದ್ದೀನಿ ನಾನು, ಪ್ರತಿದಿನ ಆದರೂ ಕೂಡ ಅವರು ಕೆಲ್ಸಕ್ಕೆ ಹೋಗಲ್ಲ. ಏನಾದರೂ ಮನಸ್ಸಿಗೆ ಬೇಜಾರಾದರೆ ಏನು ಮಾಡ್ತಾರೆ, ಕೆಲಸ ರಜಾ ಕಿಡಿದ್ದೀನಿ, ನನಗೆ ಯಾಕೋ ಇವತ್ತು ಬೇಜಾರಾಗ್ತಾಯಿದೆ, ಕೆಲ್ಸಕ್ಕೆ ಹೋಗೋಕೆ ಮೂಡಿಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ರಜಾ ಹಾಕ್ಬಿಡ್ತೀರ. ಒಂದು ವಾರ ಕೆಲಸ ಸಿಕ್ಕಿದ್ರೆ ಅದರಲ್ಲಿ ಒಂದು 3 ದಿನ ರಜೆ ಹಾಕಿದ್ರೆ 3 ದಿನ ಕೆಲಸ ಮಾಡಿಬಿಟ್ಟು ನನಗೆ ಅದೃಷ್ಟ ಸರಿಯಿಲ್ಲ ಅಂದರೆ ಅದು ಯಾರು ಹೊಣೆ ಹಾಕ್ತಾರೆ? ಅದಕ್ಕೆ ನೀವೇ ತಾನೇ ಹೊಣೆ, ಬೇರೆಯವ್ರು ಏನಾದರೂ ಹೊಣೆ ಹಾಕ್ತಾರಾ? ಕಷ್ಟ ಇರಲಿ ಸುಖ ಇರಲಿ, ನಿಮ್ಮ ಕೆಲಸದ ಮೇಲೆ ಇಂಟ್ರೆಸ್ಟ್ ಕೊಟ್ಟು ನೀವು ಕೆಲಸನ ಮಾಡೋದ್ರಿಂದ ದುಡ್ಡನ್ನು ಸಂಪಾದನೆ ಮಾಡೋಕ್ಕಾಗೋಕ್ಕೆ ಆಗೋದು. ನಿಮ್ಗೆ ಏನೇ ಬೇಜಾರಾಗಲಿ ಏನೇ ಆಗಿರಲಿ ನಿಮಗೆ ಅಲ್ವಾ, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಈ ತಿಂಗಳು ಟಾರ್ಗೆಟ್ ಇಟ್ಕೋಬೇಕು, ಈ ತಿಂಗಳು ನಾನು ಇಷ್ಟೇ ದುಡಿಬೇಕು, ಇದನ್ನೇ ಮಾಡಬೇಕು ಅನ್ನೋ ಟಾರ್ಗೆಟ್ನ ಇಟ್ಕೋಬೇಕು. ಎಲ್ಲೋ ಒಂದು ಕಡೆ ನನಗೆ 10,000 ರೂಪಾಯಿ ಸಂಬಳ ಸಿಕ್ಬಿಟ್ಟಿದೆ, ಅದರಲ್ಲೇ ನನ್ನ ಜೀವನ ಆಗೋಯ್ತು, ಈ ಸಂಬಳದಲ್ಲೇ ನನ್ನ ಜೀವನ ಮಾಡಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ಬೇಡಿ ನೀವು. ಇವಾಗ 10,000 ನನ್ನ ಸಂಬಳ ಹೋಗ್ತಾ ಇದ್ದೀನ, ಇದು ನಿಮ್ಮ ಮನೆಗೆ ಸಾಕಾಗ್ತಿದೆಯಾ, ಸಾಕಾಗ್ತಾ ಇಲ್ವಾ, ಅದನ್ನು ಬಿಟ್ಟಾಕಿ ಇನ್ನೊಂದು ಕಡೆ ಜಾಬ್ನ ನೀವು ಹುಡುಕಿ. ಅದಕ್ಕಿಂತ ಒಂದು 15,000 ಸಿಗ್ತಾ ಇದೆಯಾ, 20,000 ಸಿಗ್ತಾ ಇದೆಯಾ, ಆ ಥರ ಜಾಬನ್ನು ನೋಡ್ಕಿ. ಯಾಕೆ ನೀವು 10,000ದರಲ್ಲೇ ಇರಬೇಕು ಅಂತ ಏನು ಅಗ್ರಿಮೆಂಟ್ ಇದೆಯಾ? ಇಲ್ಲ ತಾನೇ. ನಿಮ್ಮ ಕೆಪಾಸಿಟಿ ಇರುತ್ತೆ ನೀವು ದುಡಿಯೋದ್ರಲ್ಲಿ. ಇವಾಗ ಏನು ಗಾರೆ ಕೆಲಸ ಮಾಡೋನು ತಿಂಗ್ಳಿಗೆ 30,000 ಸಂಪಾದನೆ ಮಾಡ್ತಾರೆ, ನಂಬ್ತೀರಾ ನೀವು? ಬ್ಯಾಂಗ್ಳೂರಲ್ಲಿ ನಿಮಗೆ ಗಾರೆ ಕೆಲಸಕ್ಕೆ ಹೋಗೋರಿಗೆ 1,200 ರೂಪಾಯಿ ಕೊಡ್ತಾರೆ. ಒಂದು ಕಂಪ್ನಿ ಫಿಟ್ಟಿಂಗು ಲೇಬರ್ ಕೆಲ್ಸಕ್ಕೆ ಹೋಗೋರೆ ದಿನಕ್ಕೆ 1,000, 1,200 ರೂಪಾಯಿ, 3 ಟೈಮ್ ಊಟ ಕೊಟ್ಟು ಎಲ್ಲ ವಸತಿ ಇರುತ್ತೆ. ಅಂಥವ್ರೆ ಕೂಲಿ ಮಾಡೋರೆ 1,000, 1,500 ದಿನಕ್ಕೆ ದುಡಿದ ಮೇಲೆ ನಿಮಗೆಲ್ಲ ಏನಿದೆ ಅಂತ ನನ್ನ ಪ್ರಶ್ನೆ ಅಷ್ಟೇ. ಮನ್ಸು ಮಾಡಬೇಕು, ಏನೇ ಒಂದು ಮಾಡ್ತೀನಿ ಅಂದರೂ ಕೂಡ ಮನ್ಸು ಮಾಡಬೇಕು. ಮನ್ಸು ಮಾಡ್ದೇ ನಾನು ಆಗಲ್ಲ ಆಗಲ್ಲ ಅಂದರೆ ಆಗೋದೇ ಇಲ್ಲ, ಅದು ಯಾವಾಗಲೂ ಆಗೋದೇ ಇಲ್ಲ, ಅದು ಅಲ್ಲಿಗೆ ಸ್ಟಾಪ್ ಅದು, ಸರಿನಾ? ನಾವು ಏನೂ ಕೂಡ ಆಗುತ್ತೆ, ನಮ್ಮ ಮನಸ್ಸಲ್ಲಿ ಗಟ್ಟಿ ಮನ್ಸು ಮಾಡಿ ಆಗುತ್ತೆ ಆಗುತ್ತೆ ಅಂತ ಹೇಳಿದ್ರೆ ಎಲ್ಲನೂ ಕೂಡ ಆಗುತ್ತೆ. ಅದಕ್ಕೇ ಹೇಳೋದು, ವೀಡಿಯೋಗಳು ಸುಮ್ಮನೆ ಸಾಂಗ್ಗಳು, ಮೂವಿಗಳು ಏನೋ ಒಂದು ಬೇಕ್ತಾ ಇರೋದು ಹಾಕ್ಕೊಂಡು ನೀವು ಮೊಬೈಲಲ್ಲಿ ನೋಡೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಒಂದು savings ವೀಡಿಯೋಗಳು, ಮೋಟಿವೇಶನ್ ವೀಡಿಯೋಗಳು, ಆ ಥರ ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಥರ ವೀಡಿಯೋಸ್ನ ನೋಡಿ ನಿಮಗೆ ನಿಮ್ಮ ಮೈಂಡ್ ಎಷ್ಟು ಫ್ರೀ ಆಗುತ್ತೆ ಅನ್ನೋದು ನೀವೇ ಅಂದ್ಕೊಳ್ಳಿ. ನಿಮಗೂ ಕೂಡ ಏನೋ ಒಂದು ಮಾಡಬೇಕು ಅನಿಸುತ್ತೆ. ಹೌಸ್ ವೈಫ್ಗಳು ಕೂಡ ಅಷ್ಟೇ, ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ, ಏನೋ ಒಂದು ಮಾಡಿ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿ. ಅಕ್ಕಪಕ್ಕ ಏನು ಸಿಗ್ತಾ ಇದೆ ನಿಮಗೆ, ಅದರಿಂದ ನೀವು ಏನು ಸಂಪಾದನೆ ಮಾಡ್ಬೋದು ಅನ್ನೋದನ್ನು ಕೂಡ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ 786.